ಸರಿ, ನಾನು ಓಡ್ ಬರ್ತೀನಿ, ನೀನು ಜಾಗ್ರತೆಯಾಗಿರು.
ಆಯ್ತು ರೀ, ನೀವು ಜಾಗ್ರತೆಯಾಗ್ ಹೋಗ್ಬನ್ನಿ.
ಹ್ಞೂ ಸರಿ, ಬಾಯ್.
ಆಯ್ತು ರೀ, ಬಾಯ್.
ಹ್ಞೂ.
ಒಂದು ಗ್ರಾಂ ಆರ್ ಸಾವಿರ ತನ್ಕ ಬಂದ್ಬಿಡ್ತಾ? ಏನಪ್ಪಾ ಇದು! ಹುಫ್. ಹಾಂ, ಅಯ್ಯೋ! ಹ್ಮ್. ಹ್ಮ್. ಹಲೋ, ಏನ್ ಹೇಳ್ರಿ?
ಏನಮ್ಮ ಮಾಡ್ತಾಯಿದ್ಯಾ?
ಕೆಲ್ಸ ಎಲ್ಲ ಮುಗೀತು ರೀ. ಈಗ್ತಾನೇ ಬೆಡ್ರೂಮಿಗ್ ಬಂದು ಮಲ್ಕೊಳಣ ಅನ್ಕೊಂಡೆ, ನಿಮ್ ಕಾಲ್ ಬಂತು.
ಹಾಂ ಸರಿ, ನೆಕ್ಸ್ಟ್ ವೀಕು ಹಬ್ಬ ಬರ್ತಾ ಇದೆಯಲ್ಲ, ನಮ್ಮ ಮನೆಗೆ ಪೇಂಟ್ ಮಾಡಬೇಕು ಅಂತ ಮಾತಾಡ್ತಾ ಇದ್ವಲ್ಲ, ನಮ್ಮ ಮನೆಗೆ ಪೇಂಟ್ರೊಬ್ರು ಬರ್ತಾರೆ. ಅವ್ರು ಬಂದರೆ ಅವ್ರ ಜೊತೆನೇ ಇದ್ದು ಕರೆಕ್ಟಾಗಿ ಕೆಲಸ ಮಾಡಿಸ್ಕೊ, ಸರಿನಾ?
ಆ ಆಯ್ತು ರೀ.
ಆ ಯಪ್ಪನಿಗೆ ನಾನು ಕೊಡಬೇಕಾಗಿರೋ ಅಡ್ವಾನ್ಸ್ ಎಲ್ಲ ಆಲ್ರೆಡಿ ಕೊಟ್ಬಿಟ್ಟೆ, ನೀನೇನು ಕೊಟ್ಬಿಡ್ಬೇಡ.
ಆ ಆಯ್ತು ರೀ.
ಸರಿಮಾ, ನಾನು ಆಮೇಲೆ ಕಾಲ್ ಮಾಡ್ತೀನಿ.
ಬಾಯ್ ರೀ.
ಹಾಂ, ಹಲೋ ಹಲೋ,
ಆ ಏನ್ ಹೇಳ್ರಿ?
ಆ ಯಪ್ಪ ಪೇಂಟ್ ಹೊಡೆಯುವಾಗ ಜೊತೆನೇ ಇದ್ದು ನೋಡ್ಕೊ, ಯಾಕಂದ್ರೆ ಅವನು ಹೊಸ್ಬ, ಮನೆಯಲ್ಲಿ ವಸ್ತುಗಳು ಅಲ್ಲಲ್ಲಿ ಇರುತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ಯಾರು ಯಾವ ಸಮಯದಲ್ಲಿ ಏನಾಗ್ತಾರಂತ ನಮ್ಗೆ ಗೊತ್ತಿಲ್ವಲ್ಲ, ಅರ್ಥ ಆಯ್ತಾ?
ಅರ್ಥ ಆಯ್ತು ರೀ.
ಸರಿ, ಸ್ವಲ್ಪ ನೋಡ್ಕೋ.
ಆ ಸರಿ ರೀ, ಬಾಯ್.
ಬಾಯ್.
ಹ್ಮ್. ಹ್ಮ್. ಯಾರ್ರೀ ನೀವು?
ಮೇಡಮ್, ಇದು ವಿನೋದ್ ಸರ್ ಮನೆ ತಾನೇ?
ಆ ಹೌದ್ರೀ.
ಮೇಡಮ್, ನನ್ನ ಹೆಸರು ಗೋಪಿನಾಥ್.
ಹ್ಮ್.
ನನ್ನ ಈ ಮನೆಗೆ ಪೇಂಟ್ ಮಾಡೋ ಅಂತ ವಿನೋದ್ ಸರೇ ಕಳಿಸ್ಕೊಟ್ರು.
ಆ ಅದು ನೀವೇನಾ? ನನ್ ಗಂಡ ಈಗ್ತಾನೇ ಫೋನ್ ಮಾಡಿ ಹೇಳುದ್ರು. ಅವ್ರ್ ಫೋನ್ ಕಟ್ ಮಾಡಿದ್ರು, ನೀವ್ ಬಂದ್ಬಿಟ್ರಿ.
ಹ್ಞೂ ಹ್ಞೂ
ಸ್ವಲ್ಪ ಬೇಗನೇ ವರ್ಕ್‌ನ ಸ್ಟಾರ್ಟ್ ಮಾಡಿ. ನಾನ್ ಮನೇಲೇ ಇರ್ತೀನಿ. ನಿಮ್ಗೇನಾದ್ರೂ ಬೇಕಿದ್ರೆ ತಕ್ಷಣ ನನ್ನನ್ನ ಕರೀರಿ.
ಸರಿ ಮೇಡಮ್, ನಾನು ಈ ವರಾಂಡದಲ್ಲಿ ಪೇಂಟಿಂಗ್ ಮೆಟೀರಿಯಲ್ ಎಲ್ಲ ಸೆಟ್ ಮಾಡಿಕೊಂಡು ವರ್ಕ್ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್, ಆಯ್ತು ರೀ.
ಸರಿ ಮೇಡಮ್.
ಹ್ಮ್. ಇಲ್ಲಿ ಒಂದ್ನಿಮ್ಷ, ನೀವು ಟಿಫನ್ ಮಾಡುದ್ರಾ ಇಲ್ವಾ?
ಇಲ್ಲ ಮೇಡಮ್, ನಾನು ತುಂಬ ದೂರದಿಂದ ಬರ್ತಾ ಇದ್ದೀನಿ. ಟಿಫನ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಸರ್ ಬೇಗ ಕೆಲಸ ಶುರು ಮಾಡಿ ಅಂತ ಹೇಳಿದ್ರಿಂದ ಬೇಗ ಬಂದುಬಿಟ್ಟೆ ಮೇಡಮ್.
ಓ ಹೌದಾ, ಸರಿ, ಬಂದು ಮೊದ್ಲು ಟಿಫನ್ ತಿನ್ನಿ.
ಸರಿ ಮೇಡಮ್, ನೀವು ಸ್ವಲ್ಪ ನೀರು ಕೊಟ್ಟರೆ ನಾನು ಕೈ ತೊಳ್ಕೊಂಡು ಬರ್ತೀನಿ.
ಸರಿ, ಸ್ವಲ್ಪ ಇರಿ, ಒಳಗೋಗಿ ನೀರ್ ತಗೊಂಬರ್ತೀನ್ ನಾನು.
ಸರಿ ಮೇಡಮ್.
ತಗೊಳಿ.
ಸರಿ ಮೇಡಮ್, ನಾನು ಹೊರಗಡೆ ಕೈ ತೊಳ್ಕೊಂಡು ಬರ್ತೀನಿ.
ಸರಿ, ತೊಳ್ಕೊಂಡ್ ಒಳಗ್ ಬನ್ನಿ, ನಾನ್ ಟಿಫಿನ್ ತೆಗ್ದಿಡ್ತೀನಿ.
ಆಯಿತು ಮೇಡಮ್.
ಹ್ಮ್. ತಗೊಳಿ. ಆ, ಒಂದ್ನಿಮ್ಷ ಇರಿ.
ಹಾಂ,
ಎಲ್ ತಗೊಂಡೋಗ್ತಾ ಇದೀರ? ಒಳಗ್ ಬಂದ್ ಕೂತ್ಕೊಂಡ್ ತಿನ್ಬೋದಲ್ಲ?
ನಾನಿಲ್ಲಿ ಹೊರಗಡೆ ಕೂತ್ಕೊಂಡೇ ತಿಂತೀನಿ ಮೇಡಮ್.
ಅಯ್ಯೋ ಪರ್ವಾಗಿಲ್ಲ ರೀ, ಒಳಗ್ ಬನ್ನಿ. ಒಳಗ್ ಬಂದ್ ಕೂತ್ಕೊಂಡು ತಿನ್ನಿ.
ಇಲ್ಲ ಮೇಡಮ್, ನಾನು ಹೊರಗಡೆ ಕೂತ್ಕೊಂಡೇ ಟಿಫಿನ್ ಮಾಡ್ತೀನಿ ಮೇಡಮ್.
ನೀವ್ ಹೊರ್ಗಡೆ ಕೂತ್ಕೊಂಡ್ ತಿನ್ನೋದನ್ನ ಯಾರಾದ್ರೂ ನೋಡುದ್ರೆ ಚೆನ್ನಾಗಿರಲ್ಲ ರೀ. ಮನೆಗ್ ಕೆಲ್ಸ ಮಾಡಕ್ ಬಂದವ್ರನ್ನ ಹೊರಗಡೆ ಕೂರ್ಸಿ ಊಟ ಕೊಡ್ತಾ ಇದೀವಂತ ಬಾಯಿಗ್ ಬಂದಾಗೆಲ್ಲ ಮಾತಾಡ್ತಾರೆಲ್ರೂ.
ಅದೂ ಕರೆಕ್ಟೇ ಮೇಡಮ್. ಹಾಗಾದರೆ ನಾನು ಒಳಗೆ ಕೂತ್ಕೊಂಡು ಟಿಫಿನ್ ಮಾಡ್ತೀನಿ ಮೇಡಮ್.
ಹ್ಮ್, ಆಯ್ತು ರೀ. ನೀವು ಟಿಫಿನ್ ತಿಂತಾ ಇರಿ, ನಾನ್ ಒಳಗೋಗಿ ಟೀ ತಗೊಂಬರ್ತೀನಿ.
ಸರಿ ಮೇಡಮ್.
ಹಾಗೆ ಅದ್ರಲ್ಲೇ ಕೈ ತೊಳ್ಕೊಂಬಿಡಿ.
ಇಲ್ಲ, ನಾನು ಹೊರಗಡೆ ಹೋಗಿ ಕೈ ತೊಳ್ಕೊತೀನಿ.
ಪರ್ವಾಗಿಲ್ಲ ರೀ, ಅದ್ರಲ್ಲೇ ಕೈ ತೊಳ್ಕೊಂಬಿಡಿ.
ಅದು
ಟೀ ಕುಡೀರಿ.
ತುಂಬ thanks madam.
ಯಾಕ್ರೀ thanks?
ನಾರ್ಮಲಾಗಿ ಎಲ್ಲರೂ ನಮ್ಮ ಥರ ಕೆಲಸದವ್ರನ್ನ ಹೊರಗಡೆ ಕುಂದ್ರಿಸಿ ಊಟ ಬಡಿಸ್ತಾರೆ ಮೇಡಮ್. ಆದರೆ ನೀವು ನಿಮ್ಮ ಮನೆಯವ್ರ ಥರ ತಿಳ್ಕೊಂಡು ಒಳಗೆ ಕೂರಿಸಿ ಬಡಿಸಿದ್ರಲ್ವ, ಅದಕ್ಕೆ ಮೇಡಮ್.
ಅಯ್ಯೋ, ಇದ್ರಲ್ಲೇನಿದೆ? ಸರಿ, ನೀವ್ ಹೋಗಿ ನಿಮ್ ಕೆಲ್ಸ ಸ್ಟಾರ್ಟ್ ಮಾಡಿ.
ಸರಿ ಮೇಡಮ್.
ಹ್ಮ್. ಹ್ಮ್.
ಹಲೋ.
ಹಲೋ.
ಹಲೋ, ಆಂ ಹೇಳ್ರಿ.
ಏನಮ್ಮ, ನಾನು ಹೇಳಿದ ಹುಡುಗ ಬಂದ್ನಾ?
ಆ ಬಂದಾಯ್ತು ರೀ, ಹೊರಗಡೆ ಕೆಲ್ಸ ಮಾಡ್ತಾ ಇದಾರೆ.
ಟಿಫಿನ್ ಏನಾದರೂ ಕೊಟ್ಟಿಯಾ?
ಆ ಇವಾಗ್ತಾನೇ ತಿಂದ್ರು. ಪಾಪ ಅವ್ರ್ ಏನೂ ತಿನ್ಕೊಂಡೇ ಬಂದಿಲ್ಲ ಅಂತೆ.
ಹೌದಾ, ಸರಿ, ಸಾಯಂಕಾಲ ಟೀ ಸ್ನ್ಯಾಕ್ಸ್ ಎಲ್ಲ ಕೊಟ್ಬಿಡು.
ಆ ಆಯ್ತು ರೀ.
ಹ್ಞೂ ಆಮೇಲೆ ಆಮೇಲೆ ಆ ಹುಡುಗನ ಮೇಲೆ ಯಾವಾಗಲೂ ಒಂದು ಕಣ್ಣಿಟ್ಟಿರು.
ಆ ಹೇಳಿ.
ಆಚೆಯಿಂದ ಬರೋ ಹುಡುಗರನ್ನ ಯಾವಾಗಲೂ ನಂಬಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಆಯ್ತು ರೀ, ನೋಡ್ಕೊಳ್ತೀನ್ ನಾನು.
ಬೆಡ್ರೂಮ್ನಲ್ಲಿ ಬಂದು ಪೇಂಟ್ ಹೊಡೆಯುವಾಗ ಸ್ವಲ್ಪ ಜಾಗ್ರತೆಯಿಂದ ಇರು, ಯಾಕಂದ್ರೆ ಬೆಡ್ರೂಮಲ್ಲಿರೋ ಕಬೋರ್ಡ್ನಲ್ಲಿ ಒಡವೆಗಳನ್ನೆಲ್ಲ ಇಟ್ಟಿರೋದು. ಏನು ಅರ್ಥ ಆಯ್ತಾ?
ಅದೇ ನಾನ್ ನೋಡ್ಕೊತೀನಿ ಅಂತ ಹೇಳುದ್ನಲ, ಚಿಂತೆ ಮಾಡ್ಬೇಡಿ.
ಸರಿ ನೋಡ್ಕೊಮ್ಮ, ಬಾಯ್.
ಬಾಯ್. ನಿಮಿಗ್ ಯಾವೂರ್ರೀ? ನೀವ್ ಎಲ್ಲಿಂದ ಬರ್ತಾ ಇದೀರ?
ನಾನು ಸಿಲ್ಕ್ ಬೋರ್ಡ್ ದಾಟಿ ಅತ್ತಿಬೇಲೆ ಹತ್ರ ಇದ್ದೀನಿ ಮೇಡಮ್.
ಓ! ಅಷ್ಟ್ ದೂರದಿಂದ ಇಲ್ಲಿ ಪೇಂಟ್ ಹೊಡ್ಯೋಕೋಸ್ಕರ ಬಂದಿದೀರಾ?
ಹೌದು ರೀ, ನಾನು ಸ್ವಲ್ಪ ದಿನದಿಂದ ಈ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೆ ಮೇಡಮ್.
ಹೌದೇನು? ಹಾಗಾದ್ರೆ ಇದ್ರಕ್ಕಿಂತ ಮುಂಚೆ ಏನ್ ಕೆಲ್ಸ ಮಾಡ್ತಾ ಇದ್ರಿ?
ನಾನು ಇದಕ್ಕೆ ಮುಂಚೆ ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್ ನಡೆಸ್ತಾ ಇದ್ದೆ ಮೇಡಮ್. ಅದರಲ್ಲಿ ನನಗೆ ತುಂಬಾ ನಷ್ಟ ಆಯಿತು. ಅದಾದಮೇಲೆ ಸ್ವಂತವಾಗಿ ನಾನೇ ಒಂದು ಹೋಟೆಲ್ ಸ್ಟಾರ್ಟ್ ಮಾಡಿದ್ನೆ. ಅದು ನಾನು ಅಂದ್ಕೊಂಡಾಗೆ ಸರಿಯಾಗಿ ನಡೀಲಿಲ್ಲ ಮೇಡಮ್. ಅದಾದಮೇಲೆ ಸ್ವಂತ ಕಾರ್ ತೊಗೊಂಡು ಬಾಡಿಗೆಗೆ ಬಿಟ್ಟೆ ಮೇಡಮ್. ಅದರಲ್ಲಿ ಕೂಡ ನಷ್ಟ ಆಯಿತು ಮೇಡಮ್. ಅದಕ್ಕೆ ಈ ಕೆಲಸಕ್ಕೆ ಬಂದೆ ಮೇಡಮ್.
ಹೌದಾ! ನೀವೇ ಸ್ವಂತವಾಗ್ ಇಷ್ಟ್ ಕೆಲ್ಸ ಮಾಡ್ಬಿಟ್ಟು ಯಾಕ್ ಇಷ್ಟ್ ಕಷ್ಟವಾದ್ ಕೆಲ್ಸ ಮಾಡ್ಬೇಕು?
ಅದು ಕೋವಿಡ್ ಬಂದ ಟೈಮ್ ಮೇಡಮ್. ನಾನು ಕಾರ್ಗೆ ಡ್ಯೂ ಕಟ್ಟಿಲ್ಲ ಅಂತ ಬ್ಯಾಂಕ್ದವ್ರು ಬಂದು ಕಾರ್ ಎತ್ಕೊಂಡು ಹೋಗ್ಬಿಟ್ರು ಮೇಡಮ್. ಕೋವಿಡ್ ಟೈಮಲ್ಲಿ ಸಿಟಿಯಲ್ಲಿ ಬದುಕೋದಿಕ್ಕಾಗಲ್ಲ ಅಂತ ನಾನು ಊರಿಗೆ ಹೋಗ್ಬಿಟ್ಟೆ ಮೇಡಮ್. ಅಲ್ಲಿ ಹೋದ್ಮೇಲೇ ಗೊತ್ತಾಯಿತು ಅಲ್ಲಿ ನಮಗೆ ಬದುಕೋಕ್ಕಾಗಲ್ಲ ಅಂತ ಸಿಟಿಗೆ ಬಂದುಬಿಟ್ಟೆ ಮೇಡಮ್. ಹೊಟ್ಟೆಪಾಡಿಗೆ ಏನಾದರೂ ಕೆಲಸ ಮಾಡ್ಬೇಕಲ್ವಾ, ಅದೇ ಈ ರೀತಿ ಪೇಂಟಿಂಗ್ ಮಾಡಿಕೊಂಡು ಏನೋ ಬದುಕ್ತಾ ಇದ್ದೀನಿ ಮೇಡಮ್.
ಸರಿ, ಈ ಕೆಲ್ಸದ್ರಲ್ ನಿಮಿಗ್ ಚೆನ್ನಾಗ್ ದುಡ್ಮೆ ಬರತ್ತಾ?
ಇಲ್ಲ ಮೇಡಮ್, ಅಷ್ಟೊಂದು ಸಿಗಲ್ಲ ಮೇಡಮ್. ಒಂದು ದಿನ ಪೂರ್ತಿ ಕೆಲಸ ಮಾಡಿದರೂ ಕೂಡ ಸಾವಿರ ರೂಪಾಯಿನೇ ಕೊಡ್ತಾರೆ ಮೇಡಮ್. ಇದರಲ್ಲಿ ನಾನು ಏಜೆಂಟ್ ಕಮಿಷನ್ ಹೋಗಿ ತುಂಬ ಕಡಿಮೆನೇ ಸಿಗುತ್ತೆ ಮೇಡಮ್.
ಸರಿ, ಕಸ್ಟಮರ್ಸಿಗ್ ಈ ಥರ ಪೇಂಟಿಂಗ್ ಮೆಟೀರಿಯಲ್ಲೆಲ್ಲ ತಗೋತೀರಲ, ಅದ್ರಲ್ಲಿ ಕಮಿಷನ್ ಥರ ಏನಾದ್ರೂ ತಗೋತೀರಾ?
ನಾನು ಆ ರೀತಿ ಕಮಿಷನೆಲ್ಲ ಎತ್ಕೊಳಲ್ಲ ಮೇಡಮ್. ಕಸ್ಟಮರ್ ಹತ್ರ ಮೆಟೀರಿಯಲ್ ರೇಟ್ ಮಾತ್ರ ತೊಗೊತೀನಿ ಮೇಡಮ್.
ಸರಿ, ನಿಮ್ಗೆ ಕುಡ್ಯೋ ಅಭ್ಯಾಸ ಏನಾದ್ರೂ ಇದ್ಯಾ?
ಹಾಂ ಇದೆ ಮೇಡಮ್. ಯಾವಾಗಾದರೂ ಕೆಲಸ ಸ್ವಲ್ಪ ಜಾಸ್ತಿ ಆದರೆ ಆವಾಗ ಸ್ವಲ್ಪ ಕುಡಿತೀನಿ ಮೇಡಮ್. ಅದು ಕೂಡ ದಣಿವಾಗುತ್ತಂತ ಕುಡಿತೀನಿ ಮೇಡಮ್. ಆದರೆ ಡೈಲಿ ಕುಡಿಯೋದಿಲ್ಲ ಮೇಡಮ್ ನಾನು.
ಹೌದಾ! ಇಲ್ನೋಡಿ, ಯಾಕ್ ಆ ಕೆಟ್ಟಭ್ಯಾಸ ಬೇಕಿತ್ತು? ಯಾಕ್ ಹೇಳ್ತೀನಂದ್ರೆ ಆಲ್ಕೋಹಾಲ್ ಜಾಸ್ತಿ ತಗೊಂಡ್ರೆ ನಮ್ ದೇಹ ಹಾಳಾಗೋಗತ್ರಿ. ಆಯ್ತು ರೀ, ನಾನ್ ಹೋಗಿ ಮಧ್ಯಾಹ್ನ ಊಟಕ್ ರೆಡಿ ಮಾಡ್ಬೇಕು. ನಾನ್ ಹೋಗ್ ಅದ್ನ ನೋಡ್ತೀನಿ. ನಿಮ್ಗೇನಾದ್ರೂ ಬೇಕಾದ್ರೆ ಹೇಳಿ, ನಾನ್ ತಂದ್ಕೊಡ್ತೀನಿ, ಆಯ್ತಾ?
ಪರವಾಗಿಲ್ಲ ಮೇಡಮ್, ನೀವು ಹೋಗಿ ಬನ್ನಿ, ನಾನು ನೋಡ್ಕೊತೀನಿ.
ಆಯ್ತು ರೀ.
ನೀವು ನೆಮ್ಮದಿಯಾಗಿ ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ. ನಾನು ನಿಮಗೆ ಚೆನ್ನಾಗಿ ಪೇಂಟಿಂಗ್ ಮಾಡಿ ಕೊಡ್ತೀನಿ ಮೇಡಮ್, ಸರಿನಾ?
ಆಯ್ತು ರೀ.
ಹಲೋ, ಏನಮ್ಮ, ಏನು ಮಾಡ್ತಾ ಇದೀಯ ನೀನು?
ಆ ಹೇಳ್ರಿ. ಕಿಚನಲ್ಲ್ ಅಡ್ಗೆ ಮಾಡ್ತಾ ಇದೀನ್ರೀ.
ಆ ಹುಡುಗ ಕೆಲಸ ಮಾಡ್ತಾ ಇದ್ದಾನಾ?
ಆ ಮಾಡ್ತಾ ಇದಾರ್ರೀ.
ಹಾಂ ಸರಿ ಸರಿ, ಆ ಹುಡುಗ ಕೆಲಸ ಮಾಡ್ತಾ ಇದ್ದಾನೆ ಅಂತೇಳಿ ಹಂಗೆ ಬಿಟ್ಬಿಡ್ಬೇಡ, ಅವಾಗ ಅವಾಗ ನೋಡ್ಕೋತಾರು.
ಆಯ್ತು ರೀ, ನಾನ್ ನೋಡ್ಕೊತೀನಿ ಅಂತ ಹೇಳುದ್ನಲ. ನೀವ್ ಯಾಕ್ರೀ ಇಷ್ಟ್ ಹೆದ್ರ್ತಾ ಇದೀರ?
ಹ್ಞೂ.
ನನಗೇನೋ ಅವ್ರನ್ ನೋಡುದ್ರೆ ಒಳ್ಳೆಯೋರಂತ ಕಾಣತ್ತೆ ರೀ. ನನ್ಹತ್ರ ಕೂಡ ಅವ್ರ್ ಚೆನ್ನಾಗೇ ಮಾತಾಡಿದ್ರು.
ಏನು ಹೇಳ್ದೆ? ಅವನ ಜೊತೆ ನೀನು ಮಾತಾಡ್ತಾ ಇದೀಯಾ? ನಾನು ಇಷ್ಟು ಹೇಳಿದ್ಮೇಲೆ ಯಾಕೆ ಈ ರೀತಿ ಮಾಡ್ತಾ ಇದೀಯ ನೀನು? ಕಾಲ ಎಷ್ಟು ಕೆಟ್ಟೋಗಿದೆ ಗೊತ್ತಾ ನಿನಗೆ? ನಮ್ಮ ಹತ್ರ ಚೆನ್ನಾಗಿ ಮಾತಾಡ್ಕೊಂಡು ಒಡವೆಗಳನ್ನ ದೋಚ್ಕೊಂಡು ಚಾಕು ಆಗ್ಬಿಟ್ಟು ಹೋಗ್ಬಿಡ್ತಾರೆ. ನ್ಯೂಸ್ ಎಲ್ಲ ನೋಡ್ತಾ ಇದೆಯಾ ಅಲ್ವಾ ನೀನು? ಅವನ ಹತ್ರ ಬೇಡ್ದಿರೋದ್ನೆಲ್ಲ ಮಾತಾಡ್ಬೇಡ, ಸರಿನಾ? ಸ್ವಲ್ಪ ಜಾಗ್ರತೆಯಿಂದಾನೇ ಇರು.
ಆ ಆಯ್ತು ರೀ, ನಾನ್ ನೋಡ್ಕೊತೀನಿ.
ಹ್ಞೂ.
ಹ್ಮ್.
ಮೇಡಮ್, ಮೇಡಮ್,
ಆ ಏನ್ ಹೇಳಿ?
ತುಂಬ ಬಾಯಾರಿಕೆ ಆಗ್ತಾಯಿದೆ, ಸ್ವಲ್ಪ ನೀರು ಕೊಡ್ತೀರಾ?
ಆ ಸ್ವಲ್ಪ ಇರಿ, ತಗೊಂಬರ್ತೀನಿ. ತಗೊಳಿ.
Thanks madam.
ಪರ್ವಾಗಿಲ್ಲ ರೀ.
ಬೆಡ್ರೂಮಲ್ಲಿ ಪೇಂಟಿಂಗ್ ಎಲ್ಲ ಮಾಡಾಯಿತು ಮೇಡಮ್, ಬಂದು ಸ್ವಲ್ಪ ನೋಡ್ತೀರಾ?
ಹ್ಮ್ ಹ್ಮ್. ಆ ಬರ್ತೀನಿ, ಸ್ವಲ್ಪ ಇರಿ.
ಹ್ಞೂ. ಹೇಗಿದೆ ಮೇಡಮ್?
ವಾವ್! ತುಂಬಾ ಚೆನ್ನಾಗಿದೆ ರೀ.
ಮೇಡಮ್, ಈ ಕಲರ್ ತುಂಬ ಅಟ್ರಾಕ್ಟಿವ್ ಆಗಿರುತ್ತಂತ ನಾನು ಇದನ್ನು ಬೆಡ್ರೂಮ್ಗೆ ಹಚ್ಚಿದ್ದೆ ಮೇಡಮ್.
ಹ್ಮ್. ನಿಜ್ವಾಗ್ಲೂ ತುಂಬಾ ಚೆನ್ನಾಗಿದೆ. ನಿಮ್ ವರ್ಕಲ್ಲಿರೋ ಎಕ್ಸ್‌ಪೀರಿಯನ್ಸು ಈ ಪೇಂಟಿಂಗನ್ ನೋಡ್ವಾಗ್ಲೇ ಗೊತ್ತಾಗತ್ತೆ ರೀ.
Thanks madam. ಒಳಗಡೆ ಕೆಲಸ ಮುಗೀತು, ನಾನು ಹೊರಗಡೆ ಹೋಗಿ ಮಿಕ್ಕಿದ ಪೇಂಟಿಂಗ್ ಮಾಡ್ತೀನಿ ಮೇಡಮ್.
ಇವಾಗ್ ಬೇಡ ರೀ, ಮಧ್ಯಾಹ್ನ ಊಟದ್ ಟೈಮೇ ಆಗೋಯ್ತು. ಹೋಗ್ ಕೈಕಾಲ್ ತೊಳ್ಕೊಂಬಂದು ಮೊದ್ಲು ಊಟ ಮಾಡಿ.
ಆಯಿತು ಮೇಡಮ್, ನಾನು ಹೊರಗಡೆ ಹೋಗಿ ತೊಳ್ಕೊಂಬರ್ತೀನಿ ಮೇಡಮ್.
ಹ್ಮ್. ಇಲ್ಲ್ ತಗೊಳಿ.
ಅಯ್ಯೋ ಮೇಡಮ್, ಬಿರಿಯಾನಿ ಸಖತ್ತಾಗಿದೆ ಮೇಡಮ್.
ಹ್ಮ್. ಹ್ಮ್.
ಇದನ್ನು ನೀವೇ ಮಾಡಿದ್ದೀರಾ?
ಹೌದು, ಯಾಕೆ ಡೌಟಾಗಿದ್ಯಾ?
ಇದು ತುಂಬ ಚೆನ್ನಾಗಿದೆ ಮೇಡಮ್. ಫೈವ್ ಸ್ಟಾರ್ ಹೋಟ್ಲೇ ಸೋತೋಗುತ್ತೆ ಮೇಡಮ್, ಅಷ್ಟು ಚೆನ್ನಾಗಿದೆ ಮೇಡಮ್. ಇಷ್ಟು ಟೇಸ್ಟ್ ಆಗಿರುತ್ತಂತ ನಾನು ಎದುರು ನೋಡಲಿಲ್ಲ ಮೇಡಮ್. ನಾನು ಯಾವಾಗಲೂ ಹೊರಗಡೆನೇ ಊಟ ಮಾಡೋದು ಮೇಡಮ್. ಹೋಟೆಲ್ ಫುಡ್ಡು ತಿಂದು ತಿಂದು ನನ್ನ ನಾಲ್ಗೆನೇ ಸೊತ್ತಾಯಿತು ಮೇಡಮ್. ನೀವು ಕೊಟ್ಟಿರೋ ಈ ಬಿರಿಯಾನಿ ತಿಂದಮೇಲೆ ನನಗೆ ನನ್ನ ಮನೆ ನೆನಪು ಬಂತು ಮೇಡಮ್.
ಹೌದಾ? ಸರಿ ಸರಿ, ನೀವು ಮೊದ್ಲು ಊಟ ಮಾಡಿ.
ನಿಮ್ಮ ಯಜಮಾನರು ತುಂಬ ಅದೃಷ್ಟವಂತರು ಮೇಡಮ್.
ಯಾಕೆ?
ನೀವಿಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಂದರೆ ಸಾರ್ ತುಂಬ ಅದೃಷ್ಟಶಾಲಿನೇ ಇರಬೇಕಲ್ವಾ?
ನೀವಾದ್ರೂ ನಾನ್ ಮಾಡಿದ್ ಅಡ್ಗೆನ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದೀರಿ. ಆದ್ರೆ ಅವ್ರು ತಿಂದ್ಬಿಟ್ಟು ಒಂದ್ ಮಾತು ಕೂಡ ಹೊಗಳೋದೇ ಇಲ್ಲ. ನಿಜ್ವಾಗ್ಲೂ ಅಷ್ಟ್ ಟೇಸ್ಟಾಗಿದ್ಯಾ?
ತುಂಬ ಟೇಸ್ಟಾಗಿದೆ ಮೇಡಮ್. ನಿಮ್ಮ ಮನೆಯವ್ರಿಗೆ ಈ ಬಿರಿಯಾನಿ ಟೇಸ್ಟ್ ಏನೂ ಗೊತ್ತಿಲ್ಲ ಅನಿಸುತ್ತೆ.
ಹ್ಮ್. <chuckles> ಆ ಪ್ಲೇಟಲ್ಲೇ ಕೈ ತೊಳ್ಕೊಂಬಿಡಿ.
ಸರಿ ಮೇಡಮ್.
ಹ್ಮ್. ಹಾ. ಆ ಆ. ಹ್ಮ್. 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 ಹ್ಮ್.
ಆ. ಅ. ಹ್ಮ್. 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 ಆ.
ಏಯ್! ಎಷ್ಟು ಧೈರ್ಯ ನಿನ್ಗೆ? ಒಳಗ್ ಯಾಕೋ ಬಂದೆ ನೀನು?
ಹ, ಇನ್ನೂ ನಿನಗೆ ಅರ್ಥ ಆಗಿಲ್ವಾ? ಕಿರ್ಚಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ. ಇಲ್ಲಾಂದ್ರೆ ನಾನು ನಿನ್ನ ಏನು ಮಾಡ್ತೀನಂತ ನನಗೆ ಗೊತ್ತಿಲ್ಲ.
ಅಡ್ಜಸ್ಟ್ ಮಾಡ್ಕೋಬೇಕಾ? ಏನ್ ಈ ಥರ ಮಾತಾಡ್ತಾ ಇದ್ಯಾ? ನಿನ್ನ ಒಳ್ಳೆವ್ನು ಅಂತ ಅನ್ಕೊಂಡಿದ್ದು ನಾವಿಬ್ರೂ. ನೀನೇನೋ ಇಷ್ಟ್ ಕೆಟ್ಟವ್ನಾಗಿದ್ಯಾ?
<laughs> ಎಲ್ಲ ವಿಲನು ಪ್ರಾರಂಭದಲ್ಲಿ ಒಳ್ಳೆಂತರನೇ ಕಾಣ್ತಾನೆ.
ಹ್ಮ್.
ನಿನ್ನ ನೋಡಿದ ತಕ್ಷಣ ನನ್ನ ಮನಸ್ಸಲ್ಲಿ ಚಿಟ್ಟೆ ಆರ್ತಾ ಇದೆ.
ಛೀ!
ನನ್ನಿಂದ ನನ್ನನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಏಯ್! ಏನಾಯ್ತೋ ನಿನ್ಗೆ? ನೀನ್ ಒಳ್ಳೆ ರೀತಿಯಲ್ ಹೇಳಿದ್ರೆ ಕೇಳಲ್ಲ ಅಂತ ಕಾಣತ್ತೆ. ಇರು, ಈಗ್ಲೇ ಪೊಲೀಸನ್ ಕರೀತೀನಿ.
<laughs>
ಹಾ?
ಎಲ್ಲಿ ಇವಾಗ ಫೋನ್ ಮಾಡು.
ಹಾ?
ತಕ್ಷಣ ಮನೇಲಿರೋ ಬಂಗಾರ ದುಡ್ಡು ಎಲ್ಲಾನು ಎತ್ಕೊಂಬಂದು ನನ್ನ ಹತ್ರ ಕೊಡು.
ಹ್ಮ್.
ಇಲ್ಲಾಂದ್ರೆ ನಿನ್ನ ಚೆನ್ನಾಗಿ ಅನುಭವಿಸ್ಬಿಟ್ಟು ಇಲ್ಲೇ ಸಾಯಿಸ್ಬಿಟ್ಟು ಹೋಗ್ತೀನಿ.
ಛೀ!
ನಾನೇನೋ ಸುಮ್ಮನೆ ಆಟ ಆಡಕ್ಕೆ ಹೇಳ್ತಾ ಇದ್ದೇನೆ ಅಂತ ತಿಳ್ಕೊಬೇಡ. ನಾನು ಹೇಳಿದ್ನ ಕೇಳಲಿಲ್ಲ, ಅನ್ಯಾಯವಾಗಿ ನೀನು ಪ್ರಾಣ ಕಳ್ಕೊಂತೀಯ.
ಹಾ?
ಅರ್ಥ ಆಯ್ತಾ? ನೀನು ಸುಂದರವಾಗಿ ಹುಟ್ಟಿದೀಯಾ, ಅನ್ಯಾಯವಾಗಿ ಸಾಯ್ಬೇಡ.
ಏಯ್, ಇಲ್ನೋಡು, ನಾನ್ ಹೇಳೋದನ್ ಕೇಳು. ನೀನ್ ಈ ಥರ ಮಾಡೋದ್ ತುಂಬಾ ತಪ್ಪು. ನನ್ ಗಂಡ ಏಜೆಂಟ್ ಮೇಲಿರೋ ನಂಬಿಕೆಯಲ್ಲಿ ನಿನ್ನ ಇಲ್ಲಿ ಕೆಲ್ಸಕ್ಕೆ ಕಳುಸ್ಕೊಟ್ರು.
ಹ್ಮ್
ನೀನ್ ಈ ಥರ ಮಾಡೋದು ನಿನ್ ಏಜೆಂಟ್‌ಗೆ ಕೆಟ್ಟ್ ಹೆಸ್ರು. ನಿನ್ಹತ್ರ ಜಾಗರ್ತೆಯಾಗಿರ್ಬೇಕು ಅಂತ ನನ್ ಯಜಮಾನ್ರು ಹೇಳ್ತಾನೇ ಇದ್ರು.
ಆವಾಗ್ಲೂ ಕೂಡ ನೀನ್ ತುಂಬಾ ಒಳ್ಳೆವ್ನು ಅಂತ ಹೇಳ್ತಾ ಇದ್ದೆ ನಾನು. ನನ್ನತ್ರ ಹೋಗಿ ಹೀಗೆ ನಡ್ಕೋತ್ಯಾ? ನಾನ್ ನಿನಿಗ್ ತಿನ್ನಕ್ ಬಿರಿಯಾನಿ ಎಲ್ಲ ಕೊಟ್ಟೆಲ್ಲ, ಅದನ್ನ ಮರ್ತೋಗ್ಬಿಟ್ಯಾ?
ಏನದು ಬಿರಿಯಾನಿನಾ? <laughs> ನೀನು ನನಗೆ ಊಟಕ್ಕೆ ಬಿರಿಯಾನಿ ಕೊಟ್ಟರೆ ನಾನು ನಿನ್ನನ್ನು ಏನೂ ಮಾಡಬಾರ್ದಾ? ಇದು ಒಳ್ಳೆ ಕತೆ ಆಯ್ತಲ್ಲ. ನೀನು ನನಗೆ ಸುಮ್ಮನೆ ಏನು ಬಿರಿಯಾನಿ ಮಾಡಿಕೊಟ್ಟಿಲ್ಲ, ನಾನು ನಿನ್ನ ಮನೆಗೆ ಕೆಲಸ ಮಾಡಕ್ಕೆ ಬಂದಿದ್ದೀನಿ ಅಂತ ಊಟಕ್ಕೆ ಕೊಟ್ಟೆ. ನಿನ್ನ ಥರ ಸುಂದರವಾದ ಹುಡುಗಿನ ಅನುಭವಿಸಿ ಭಾಳ ದಿನಗಳಾಯಿತು. ಇವತ್ತು ನೀನು ನನ್ನ ಹತ್ರ ಒಂಟಿಯಾಗಿ ಸಿಕ್ಕಿದೀಯಾ.
ಹ್ಮ್.
ಇವತ್ತು ನಿನ್ನ ಪೂರ್ತಿಯಾಗಿ ಅನುಭವಿಸದೆ ಬಿಡಲ್ಲ ನಾನು.
ಏ, ನಾನ್ ಹೇಳೋದನ್ ಕೇಳೋ. ನೀನ್ ಈ ಥರ ಮಾಡೋದ್ ತುಂಬಾ ತಪ್ಪು. ಮರ್ಯಾದೆಯಿಂದ ಇಲ್ಲಿಂದ ಹೊರಗೋಗು.
ನಾನೇನು ಹೊರಗಡೆ ಹೋಗೋದಕ್ಕೆ ಕಷ್ಟಪಟ್ಟು ಒಳಗೆ ಬಂದಿಲ್ಲ. ಕಿರಿಚಿದೆ ನಾನು ಹೇಳ್ದನ್ನ ಕೇಳು, ಅರ್ಥ ಆಯ್ತಾ?
ಹ್ಮ್. ಹ್ಮ್.
ಹ್ಞೂ
ಹೋ, ಕನಸಾ? ಹ್ಮ್.
ಮೇಡಮ್.
ಆ, ಹೇಳಿ ಗೋಪಿ, ಏನಾಯ್ತು?
ಮೇಡಮ್, ನಾನಿವತ್ತೋಗಿ ನಾಳೆ ಬರ್ತೀನಿ ಮೇಡಮ್. ಈ ಪೇಂಟಿಂಗ್ ಮೆಟೀರಿಯಲ್ ಎಲ್ಲ ಇಲ್ಲೇ ಇರಲಿ ಮೇಡಮ್.
ಹ್ಮ್, ಆಯ್ತು. ಗೋಪಿ, ನಿಮ್ಮತ್ರ ಒಂದ್ ಮುಖ್ಯವಾದ್ ವಿಷ್ಯ ಮಾತಾಡ್ಬೇಕು.
ಹೇಳಿ ಮೇಡಮ್.
ನಾನ್ ಬೆಡ್ರೂಮಲ್ಲ್ ಮಲ್ಕೊಂಡಿದ್ದಾಗ ನನ್ ಕನ್ಸಲ್ಲಿ ಎರಡ್ಸಲ ಬಂದಿದ್ರಿ ನೀವು.
ಹೌದಾ? ಏನು ಹೇಳ್ತಾ ಇದ್ದೀರಾ ಮೇಡಮ್? ಎರಡು ಸಾರಿ ನಾನು ನಿಮ್ಮ ಕನ್ಸಲ್ಲಿ ಬಂದೇನಾ? ನೀವು ಹೇಳೋದು ನನಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ ಮೇಡಮ್.
ಅವ್ರು ಬೆಳಗ್ಗೆನೇ ನನಗೆ ಫೋನ್ ಮಾಡಿ, ಇವತ್ತು ಪೇಂಟಿಂಗ್ ಕೆಲ್ಸ ಮಾಡಕ್ಕೆ ಬರ್ತಾರೆ ಒಬ್ರು, ಬರೋರತ್ರ ಸ್ವಲ್ಪ ಜಾಗರ್ತೆಯಿಂದ ಇರು ಅಂತ ಹೇಳ್ತಾನೇ ಇದ್ದಿದ್ರು. ಯಾಕಂದ್ರೆ ಬರೋರು ಒಳ್ಳೆವ್ರಾ ಕೆಟ್ಟವ್ರಾ ಅಂತ ಗೊತ್ತಿರಲ್ವಲ. ನಾನ್ ಬೇರೆ ಮನೇಲ್ ಒಬ್ಳೇ ಇದೀನಿ, ಮನೇಲಿ ಒಡವೆ ಹಣ ಎಲ್ಲ ಕಾಣಾಗೋದ್ರೆ ಪ್ರಾಬ್ಲಮ್ ಆಗತ್ತೆ ಅಂತ ಹಾಗ್ಹೇಳುದ್ರು.
ಹ್ಞೂ ಸರಿ ಸರಿ ಇರಲಿ ಮೇಡಮ್. ನನ್ನ ಬಗ್ಗೆ ನೀವೇನು ಕನ್ಸ್ಕೊಂಡ್ರೆ ಅಂತ ಹೇಳ್ತೀರಾ?
ನಾನ್ ಮಲ್ಕೊಂಡಿರುವಾಗ ನೀವ್ ಬಂದು ನನ್ಹತ್ರ ತಪ್ಪಾಗ್ ನಡ್ಕೊಳೋ ಹಾಗೆ ಕನ್ಸ್ ಬಂತು. ಎರಡ್ನೇ ಕನ್ಸಲ್ಲಿ ನನ್ ಮುಖದಲ್ಲಿ ಬಟ್ಟೆ ಇಟ್ಟು ನನ್ನ ಪ್ರಜ್ಞೆ ತಪ್ಸಿ ನನ್ ಒಡವೆಗಳೆಲ್ಲ ಎತ್ಕೊಂಡೋಗ್ಬಿಟ್ಯಾ.
ಹಾಂ ಹಾಂ.
ಇಲ್ಲಿ ನೋಡಿ ಮೇಡಮ್, ನಿಮ್ಮ ಹತ್ರ ಸಾರ್ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಮೇಡಮ್. ನಾನು ಎಲ್ಲಿ ಕೆಲ್ಸಕ್ಕೆ ಹೋದ್ರೂ ನಾನೇನಾದರೂ ಕಳ್ತನ ಮಾಡ್ತೀನಂತ ಎಲ್ಲರೂ ಹೆದರ್ಕೊಂತಾರೆ. ಆದರೆ ನನಗೆ ಆ ಥರ ಇನ್ನೊಬ್ಬರು ವಸ್ತು ಮೇಲೆ ಯಾವುದೇ ರೀತಿ ಆಸೆ ಇಲ್ಲ ಮೇಡಮ್. ಇನ್ನೊಂದು ವಿಷಯ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನನ್ನಿಂದ ಇಲ್ಲಿ ವಸ್ತು ಏನಾದರೂ ಕಾಣದೇ ಹೋಯ್ತಂದ್ರೆ ಪೊಲೀಸವರು ಭಾಳ ಬೇಗನೆ ಕಂಡುಹಿಡಿದ್ಬಿಡ್ತಾರೆ ಮೇಡಮ್. ಹೇಗಂದರೆ, ನನ್ನ ಥರ ಕೆಲಸದವರು ಕೆಲ್ಸಕ್ಕೆ ಸೇರುವಾಗ ಏಜೆಂಟ್ಗಳು Aadhaar card, PAN card, voter I D ಎಲ್ಲ ಪ್ರೂಫ್ನೂ ಇಸ್ಕೊತಾರೆ ಮೇಡಮ್. ಯಾಕಂದರೆ ಹಿಂದೆ ನಮ್ಮಿಂದ ಏನಾದರೂ ಸಮಸ್ಯೆ ಬಂದರೆ ಅವರು ನಿಭಾಯಿಸ್ಬೇಕಲ್ವಾ? ನೀವು ಒಳ್ಳೆಯವರಾಗಿದ್ರಿಂದ ನನ್ನ ಹತ್ರ ಎಲ್ಲನೂ ಓಪನ್ ಆಗಿ ಹೇಳ್ಬಿಟ್ರಿ. ಆದರೆ ಇನ್ನೂ ಸ್ವಲ್ಪ ಜನರು ಮನಸ್ಸೊಳಗೆ ಇಟ್ಕೊಂಡು ತಪ್ಪಾಗೇ ನೋಡ್ತಾರೆ. ಹ್ಞೂ ಈ ಥರ ಜನರನ್ನ ನಾನು ಭಾಳಷ್ಟು ನೋಡಿದ್ದೀನಿ ಮೇಡಮ್. ನನಗಿದೆಲ್ಲ ಅಭ್ಯಾಸ ಆಯಿತು.
ಸರಿ, ಇವಾಗ್ ಹೋಗಿ ನೀವು ಬೆಳಗ್ಗೆ ಮತ್ತೆ ಬರ್ತೀರಲ್ಲ?
ಹೌದು ಮೇಡಮ್, ಒಂದೇ ದಿನದಲ್ಲಿ ಪೂರ್ತಿ ಮನೆ ಪೇಂಟ್ ಮಾಡೋಕ್ಕೆ ಆಗಲ್ವಲ್ಲ. ನಾನು ಹೋಗಿ ಬೆಳಗ್ಗೆ ಬರ್ತೀನಿ ಮೇಡಮ್.
ಆಂ, ಬೆಳಗ್ಗೆ ಬೇಗ ಬಂದ್ಬಿಡಿ.
ಹ್ಞೂ.